ಏ ಅಪ್ಪು, ಈಗ ನಿಮ್ಮ ಮಿಸ್ ಫೋನ್ ಹಚ್ಚಾರ ನೋಡಿ. ಮತ್ತೆ ನೀ ಲಗು ಲಗು ತಿನ್ನು, ಮನೆಗೆ ಹೋಗ್ಬಿಡಮ್ ನಾವು, ಸ್ಕೂಲ್ಗೆ ಹೋಗೋದು ಬೇಡ. ಪಟ್ ಪಟ್ ವೈಭವನ್ ಕಳಿಸ್ಕೊಡ್ತೀವಿ ಕೊಡ್ರಿ, ನೀವು ಸ್ಕೂಲಿಗೆ ಕ ಬರವಲ್ಲವ ಅಂತ ಹೇಳಕತ್ತಾರ ಅವರು. ಅಂಗನವಾಡಿಗೆ ಬರವಲ್ಲ ಏನ್ರಿ ನೀವು, ಕಳಿಸೋದಿಲ್ಲ ಅಂತ ಹೇಳ್ತಾರೆ. ಹ್ಞೂ
ಮಮ್ಮಿ.
ಗೋ ಅವನಿಗೆ ನೀರು ಹಾಕ್ತಡಿ, ಹಾಕ್ತೀನಿ ತಡಿಯೋ.
ನೋಡ್ರಿ, ಇದು ನಾಲ್ಕು ಪದರಿ ನೋಡಿ, ಪದರ ಎಷ್ಟೈತಿ.
ಇಷ್ಟ ಸಾಕು, ನೀ ಚಲ್ತಿ ಮತ್ತೆ ಕೆಳಗೆಲ್ಲ ಕುಡಿ.
ಇದ್ರ ಗಿಚ್ಚರ್
ಅಲ್ಲದ ನೀವ ಗುಂಡಣ್ಣ
ಕಚ್ಚಿದ ಗಿಚ್ಚರ್ ಒರೆಸ್ಕೋಬೋದು.
ತೋ. ಹಾಂ,
ಸ್ಕೂಲಿಗೆ
ಆಯ್ ಈಗ ಬರ್ತಾರೆ ಈಗ. ಅವಿ ಕರಿ, ಇವ್ರ ಮಿಸ್ಸಿನ ಕರಿ ಅಲ್ಲೇ ಅಲ್ಲಿ ಅಂಗನವಾಡಿ ಒಳಗೆ ಕೂಡ್ಸಮಂತ.
ಅವ್ರಿಗೆ ಫೋನ್ ಹಚ್ಚವ.
ಅವ್ರು ಹಚ್ಚಿದ್ರೆ ಈಗ ಜಸ್ಟ್ ವೈಭವನ್ ಕಳಿಸ್ಕೊಡ್ರಿ ಅಂತ ಹೇಳಿ.
ಊಟ ಮಾಡಿ ಕಳಿಸ್ಕೊಡ್ರಿ ಅಂದಿದ್ರೆ ನೋಡಿ.
ಹಾಂ, ಮಲ್ಕೊಂಡಿದ್ರನ್ನು ಕಳಿಸ್ಕೊಡ್ರಿ, ಎಬ್ಬಿಸ್ರಿ ಅವ್ನ, ಎಬ್ಬಿಸಿ ಸ್ನಾನ ಮಾಡಿಸಿ ಕಳಿಸ್ಕೊಡ್ರಿ. ಅವ ಈಗ ಸ್ಕೂಲಿಗೆ ಬರೋ ನೆವ ತೊಳ್ಕೊಂಡು ಮಲ್ಕೊಂಬಿಡ್ತಾನೆ ಕಂಟಿನ್ಯೂ ಅಂತ ಹೇಳ್ತಾರೆ ಅವರು.
ಡಸ್ಟ್ಬಿನ್ ಇದು ಹೊರಗೆ ಹೋಗಕ್ಕೆ.
ಹ್ಞೂ, ಒಂದೂವರೆ ಎರಡು ಗಂಟೆ ತನಕ. ಹಾಂ, ಮತ್ತೆ ನೀ ನೀರು ಕುಡ್ದೆ ಅಂದ್ರೆ ಮತ್ತೆ ಈಗ ಕಳಿಸ್ಕೊಡು ಅಂತ ಹೇಳ್ತಾರೆ ಅವ್ರಿಗೆ. ಹಾಂ, ನೀರು ಕುಡ್ದು ಕುಂತ್ರ ಇದನ್ನ ಯಾರು ತಿನ್ನಬೇಕು? ಹ್ಞೂ, ಫೇವ್ರೆಟ್ ಫಿಂಗರ್ ಚಿಪ್ಸ್.
ಫಿಂಗರ್ ಚಿಪ್ಸ್ ಬಂತು ನೋಡು, ನಡಿ ಅಲ್ಲಿ ಹೋಗು.
ಇಲ್ಲ.
ಆಕಿನ ಫಿಂಗರ್ ಚಿಪ್ಸ್ ಅಲ್ಲ.
ಏ, ಇಲ್ಲಿ ಅವನಿಗೆ ಫಿಂಗರ್ ಚಿಪ್ಸ್.
ಇಬ್ರು ಹಾಕೋಣ ತಿನ್ಬೇಕಂದ್ರೆ.
ಇಲ್ಲ.
ಏ, ಅವನಿಗೆ ಫಿಂಗರ್ ಚಿಪ್ಸ್.
ಏ ಅಪ್ಪ, ತಿಂತಾಳ ಆಕಿ. ನೀ ಅಷ್ಟ್ ತಿಂತ್ಯಾ? ಇದು ಇಬ್ರ ತಗೋ.
ತಗೋ ತಗೋ, ನೋಡಲ್ಲಿ ನಿಮ್ಮ ಅಕ್ಕ ತಿನ್ನಾಕತ್ತ, ನೀನು ಇದನ್ನಾರ ತಿನ್. ಫಿಂಗರ್ ಚಿಪ್ಸ್ ತಿನ್ನ ಇದನ್ನಾರ.
ಫಿಂಗರ್ ಚಿಪ್ಸು ಅದ್ರಾಗ ಒಂದು ಹದಿನೈದು ನಿಮಿಷ.
ನೋಡಲ್ಲಿ, ಅಯ್ಯ ತಿನ್ನಲ್ಲ ಅಲ್ಲೇ ಅಂದ್ರೆ ನೋಡು.
ಆ ಊಟ ಖಾಲಿ ಮಾಡ್ತಾಳ ಅನ್ನಕ್ಕೆ, ಖಾಲಿ ಮಾಡಕ್ ಐತಿ.
ನಾ ತಿನ್ಲಿ?
ಏನೋ ಮಾಡ.
ಖಾರ ಇಲ್ಲ, ತಿನ್ನ.
ಹಾ.
ಅದೇ ತಿನ್ಬಾ ಇಲ್ಲ.
ನಾನು
ಮತ್ತೆ ಊಟ ಏನಾರು ಆರ್ಡರ್ ಮಾಡಿದ್ರೆ ಊಟ
ಹಾ. ಮಸಾಲೆ ದೋಸೆ ಐತಿ.
ಮಸಾಲೆ ದೋಸೆ ಮತ್ತೆ.